Hi friends, welcome back to PV YouTube vlog. And ಇವತ್ತು ನಾನು ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ಬಿಗ್ ಬಾಸ್ ಬಗ್ಗೆ. ಬಿಗ್ ಬಾಸ್ ಬಗ್ಗೆ ಅಂದರೆ ಇದುವರೆಗೂ ನಾನು ಸ್ಟಾರ್ಟಿಂಗಿಂದ ಬಿಗ್ ಬಾಸ್ 1ಇಂದ ಹಿಡಿದು 6 ಬಿಗ್ ಬಾಸ್ 11ವರೆಗೂ ಕಂಪಲ್ಸರಿ ವಾಚ್ ಯಾವುದು ಮಾಡೋಕ್ಕೆ ಹೋಗಿಲ್ಲ. ಯಾವುದಾದ್ರೂ ಎಪಿಸೋಡ್ ಇಂಟ್ರೆಸ್ಟಿಂಗ್ ಇತ್ತಂದರೆ ನೋಡ್ಕೊತಾ ಬಂದಿರೋದು. ಅದು ಬಿಟ್ಟರೆ ಮತ್ತು ಪ್ರಥಮ ಸೀಸನಲ್ಲಿ ಪ್ರಥಮ ಬಂದಿದ್ದಂಥ ಸೀಸನು ಮತ್ತು ಹನುಮಂತು ಸೀಸನಲ್ಲಿ ಏನು 11 ಇತ್ತಲ್ಲ ಆ ಸೀಸನಲ್ಲೂ ಅಷ್ಟೇ ನಾವು ಕಂಪಲ್ಸರಿ ಏನು ಅವತ್ತಿನ ಎಪಿಸೋಡ್ ಇಂಟ್ರೆಸ್ಟಿಂಗ್ ಇದೆ ಅನ್ನೋದಾದರೆ ಮಾತ್ರ ಅವತ್ತು ವಾಚ್ ಮಾಡ್ತಾ ಇರ್ತಿದ್ದು. ಅದು ಬಿಟ್ಟರೆ ಈ ಸಲ ಏನು ಸೀಸನ್ 11 ಇದೆ, ಸಾರಿ ಸೀಸನ್ 12 ಇದೆಯಲ್ಲ, ಈ ಗಿಲ್ಲಿ ನಟ ಬಂದಿರೋದು ಅಂತಕ್ಕಂಥದ್ದು. ಈ ವಿಡಿಯೋನ ಈ ಸಲ ಈ ಸೀಸನ್ನ ಬಂದು ಸ್ಟಾರ್ಟಿಂಗಿಂದ ಫಸ್ಟ್ ಡೇಯಿಂದ ಎದ್ದು ಇದುವರೆಗೂ ಯಾವುದೇ ಎಪಿಸೋಡ್ನ ಬಿಡ್ದಂಗೆ ಕಂಪಲ್ಸರಿ ವಾಚ್ ಮಾಡ್ಕೊಂಬರ್ತಾ ಇದ್ದೀವಿ. ಅಂದರೆ ತುಂಬ ಇಷ್ಟ ಆಗೋದು ಬಿಗ್ ಬಾಸಲ್ಲಿ ನಮಗೆ ಗಿಲ್ಲಿ, ರಘು ಮತ್ತು ರಕ್ಷಿತಾ ಮತ್ತು ಧನು. ಧನು ಏನಂದರೆ ಯಾವುದೇ ಕಾಮಿಡಿ ನಗ್ಸೋದು ಆ ರೀತಿ ಎಂಟರ್ಟೈನ್ಮೆಂಟ್ ಇಲ್ಲ ಅಂತ ಅಂದರು ಸ್ವಲ್ಪ ಗೇಮಲ್ಲಿ ತುಂಬ ಇಂಟ್ರೆಸ್ಟಿಂಗ್ಗೆ ಆಡ್ಕೊಂಬಂದಿದ್ದಾರೆ, ಇಂಟ್ರೆಸ್ಟಿಂಗಾಗಿ ಆಡ್ಕೊಂಬಂದಿದ್ದಾರೆ, ಚೆನ್ನಾಗಿ ಗೇಮ್ಗಳನ್ನ ಆಡ್ಕೊಂಬಂದಿದ್ದಾರೆ. ಯಾರಿಗೂ ಅಷ್ಟಾಗಿ ಚುಚ್ಚು ಮಾತಾಡೋದು ಆ ರೀತಿ ಏನು ಮಾತಾಡಿಲ್ಲ. ಬಟ್ ಯಾರ ಮನಸ್ಸಿಗೂ ಅಷ್ಟಾಗಿ ಗಿಲ್ಲಿನ ಧನು ಯಾರಿಗೂ ಅಷ್ಟಾಗಿ ನೋವು ಮಾಡಿಲ್ಲ. ಒಂದು ಇವ್ರನ್ನ ನಾಲ್ಕು ಜನನ ನಾನು ತುಂಬ ಇಷ್ಟಪಟ್ಟು ನೋಡೋಂಥದ್ದು. ಅದು ಬಿಟ್ಟರೆ ನನಗೆ ಈ ಸೀಸನಲ್ಲಿ ಕಂಪಲ್ಸರಿ ವಿನ್ ಆಗಬೇಕು ಅಂತ ಇರೋದು ಗಿಲ್ಲಿ, ಗಿಲ್ಲಿ ಮಾತ್ರನೇ. ಯಾಕಂದರೆ ಗಿಲ್ಲಿ ಇರೋದ್ರಿಂದ ಕಂಪಲ್ಸರಿ ವಾಚಿಂಗ್ ಈ ಸಲ ಮಾಡ್ಕೊಂಬಂದಿರೋದು ನಾವು ಬಿಗ್ ಬಾಸ್ನ. ಸ್ಟಾರ್ಟಿಂಗ್ ಎಪಿಸೋಡಿಂದ ಹಿಡಿದು ಇದುವರೆಗೂ ಏನು ಎಪಿಸೋಡ್ ನಡೀತಾ ಇದೆಯಲ್ಲ ಈ ವಾರದ ಎಪಿಸೋಡ್ವರೆಗೂ, ಈಗ ಗ್ರ್ಯಾಂಡ್ ಫಿನಾಲೆ ಏನಿದೆ ಅದನ್ನು ನೋಡಬೇಕಂತ ಕಾಯ್ತಾ ಇದ್ದೀವಿ. ಇದುವರೆಗೂ ಕಂಪಲ್ಸರಿ ನೋಡ್ಕೊಂಬರ್ತಾ ಇದ್ದೀವಿ. ಆಮೇಲೆ ತುಂಬ ಇಷ್ಟಪಟ್ಟು ಈ ಸಲ ಏನು ನೋಡ್ತಾ ಇದ್ದೀವಿ ಚೆನ್ನಾಗಿ ಗಿಲ್ಲಿ ಎಂಟರ್ಟೈನ್ಮೆಂಟ್ ಮೇಯ್ನ್ ಇರೋದು. ಅಲ್ಲಿ ನೋಡಿದ್ರೆ ನಮಗೆ ಎಂಟರ್ಟೈನ್ಮೆಂಟ್ ಬೇಕು. ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಇಲ್ಲ ಅಥವಾ ಯಾವುದಾದ್ರೂ ಒಂದು ಶೋ ನೋಡ್ತಾ ಇದ್ದೀವಿ ಅಂದರೆ ಎಂಟರ್ಟೈನ್ಮೆಂಟ್ ಇತ್ತಂದರೆ ನಾವು ಕಂಪಲ್ಸರಿ ನೋಡ್ಕೊತಾ ಹೋಗ್ತಾ ಇರ್ಬೋದು. ಎಂಟರ್ಟೈನ್ಮೆಂಟ್ ಇದ್ದರೆ ಮಾತ್ರ. ಎಂಟರ್ಟೈನ್ಮೆಂಟ್ ಇಲ್ಲ ಅಂತಂದರೆ ನಮಗೂ ನೋಡ್ಲಿಕ್ಕೆ ಬೇಜಾರಾಗುತ್ತೆ, ಅಷ್ಟಾಗಿ ನೋಡಲಿಕ್ಕೆ ಇಂಟ್ರೆಸ್ಟ್ ಬರಲ್ಲ ಯಾವುದೇ ಎಪಿಸೋಡ್ ಆಗಲಿ ಯಾವುದೇ ಚಾನಲಿಂದ ಯಾವುದೇ ಇದಾದರೂ ಅಷ್ಟೇ. ಮತ್ತು ಈ ಸೀಸನಲ್ಲಿ ನೀವು ನೋಡ್ಬೋದು ಟಾಪ್ ಒನ್ನಲ್ಲಿ ಕೂಡ ಇದೆ. ಅದು ಟಾಪ್ ಒನ್ ಮೇಯ್ನ್ ಅಂದರೆ ನೀವು ತೊಗೊಂಡ್ರೆ ನೀವು ಅದೇನು ಟಾಪ್ ಒನ್ಗೆ ಈ ಸಲ ಕಲರ್ಸ್ ಕನ್ನಡ ಬೇಗ ಹೋಯ್ತಂದರೆ ಮೇಯ್ನಾಗಿ ಗಿಲ್ಲಿಯಿಂದ ಮಾತ್ರ, ಗಿಲ್ಲಿ ಆಡ್ತಿರ್ತಕ್ಕಂಥ ಆಟ ಮಾತ್ರ. ನೀವು ಎಲ್ಲಾದರೂ ನೋಡಿ ಗಿಲ್ಲಿ ಒಬ್ಬನ ಹೆಸರು ಬಿಟ್ಟು ಇನ್ನು ಯಾರ ಹೆಸರು ಅಷ್ಟಾಗಿ ಬರ್ತಾಯಿಲ್ಲ.
ತುಂಬ ನಮಗೆ ಮೇಯ್ನು ನಾವು ಒಂದು ಶೋ ನೋಡ್ತಾ ಇದ್ದೀವಿ ಅಂದರೆ ಎಷ್ಟೇ ಸಾಕಾಗಿ ಬಂದಿದ್ದೀವಿ ಆಚೆಯಿಂದ, ಎಷ್ಟೇ ಬೇಜಾರಾಗಿದ್ದೀವಿ ಅವತ್ತು ಅಂದರೆ ಆ ಶೋನ ನೋಡಿದ್ದೇನೆ ನಮಗೆ ಏನು ಅವತ್ತಿನ ಎಪಿಸೋಡ್ ಏನಿರುತ್ತೆಲ್ಲ ಅದು ನೋಡ್ತಾ ಇದ್ದೀವಿ ಅಂದರೆ ನಮಗೆ ನಗು ಬರಬೇಕು. ಮತ್ತು ಏನು ಮೈಂಡಲ್ಲಿರುತ್ತಲ್ಲ ಅದೆಲ್ಲ ನಮಗೆ ರಿಲೀಫ್ ಆಗುತ್ತೆ. ಏನಾದರೂ ಟೆನ್ಷನ್ ಇತ್ತು ಅವತ್ತಿನ ಇದೆಲ್ಲ ಅಂದರೆ, ಮತ್ತು ಎಷ್ಟೇ ಕೆಲಸಗಳು ಮಾಡಿದ್ರು ನಮಗೇನು ಅನಿಸಲ್ಲ ಅವತ್ತು. ಅಂದರೆ ಏನೋ ಗಿಲ್ಲಿ ಕಾಮಿಡಿ ಇತ್ತು ಅಂದರೆ ಮಾತ್ರ. ಇನ್ನೊಂದು ಗಿಲ್ಲಿ ಬಗ್ಗೆ ಹೇಳ್ಬೇಕಂತಂದರೆ ಯಾವುದೇ ರೀತಿ ಯಾರಿಗೂ ಬ್ಯಾಡ್ ವರ್ಡ್ಸಲ್ಲಿ ಮಾತಾಡಿಲ್ಲ, ಮತ್ತು ಯಾರಿಗೂ ಬ್ಯಾಡ್ ವರ್ಡ್ಸಲ್ಲಿ ಬೇಜಾರು ಕೂಡ ಮಾಡಿಲ್ಲ. ಅವ್ರು ಎಳೆಯೋದು ಒಂದೇ, ಹೇಳೋದು ಒಂದೇ, ಕಾಲು ಎಳೆದು ಮಾತಾಡೋದು ಒಂದು ಬಿಟ್ಟರೆ ಗಿಲ್ಲಿದು ಹೇಳ್ಬೇಕಂದ್ರೆ ಅದು ಒಂದು ರೀತಿ ಹೇಳ್ಬೇಕಂದ್ರೆ ಒಂದು ಗೇಮ್ನ ಆಡ್ತಿದ್ದಾರಲ್ಲ, ಅದು ಏನು ಹೇಳ್ಬೋದು ಅದಕ್ಕೆ ಅಂತ ಅಂದರೆ ನಾವು ಕಾಲು ಎಳೆಯೋದು ಮತ್ತು ಇನ್ನೊಂದು ಏನೋ ಹೇಳ್ತಾರೆ, ಗೇಮ್ ಬೇರೆಯವ್ರನ್ನ ಆಟನ ಬೇರೆ ಥರ ಆಡಲಿಕ್ಕೆ, ಅವ್ರನ್ನ ಸ್ವಲ್ಪ ಡೌನ್ ಮಾಡಲಿಕ್ಕೆ ಈ ರೀತಿ ಆಡಿದ್ರೆ ಮಾಡ್ಬೋದು ಅನ್ನೋದು ಒಂದು ಅವರ ಇಂಟೆನ್ಷನ್ ಇತ್ತೋ ಏನೋ ಗೊತ್ತಿಲ್ಲ. ಬಟ್ ನಮಗೆ ನೋಡೋರಿಗೆ ಬಟ್ ಅವರು ಕಾಮಿಡಿ ಗೇಮ್ ಎಲ್ಲ ಓಕೆ, ಬೇರೆಯವ್ರು ಹೇಳೋದು ಅವ್ನು ಡೌನ್ ಮಾಡ್ತಾನೆ, ಅವ್ನು ಬೇಜಾರು ಮಾಡ್ತಾನೆ ಅಂತ ಅವ್ರು ಹೇಳ್ತಾರೆ. ನಮ್ಗೆ ಆ ರೀತಿ ಎಲ್ಲ ಏನು ಅನಿಸಲ್ಲ. ಬಟ್ ಅವ್ರಿಗೆ ಹಂಗೆ ಆ ರೀತಿಯಾಗಿ ಅವರೇ ಡೌನ್ ಆಗಿದ್ದಾರೋ ಏನೋ ಗೊತ್ತಿಲ್ಲ. ಬಟ್ ಬೇರೆ ಯಾರ ಕಡೆ ಅಂತ ಅಂದ್ರೂ ಅಷ್ಟೊಂದು ಗಿಲ್ಲಿ ಕೊಟ್ಟಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟಿಲ್ಲ. ಗಿಲ್ಲಿನೇ ತುಂಬ ಎಂಟರ್ಟೈನ್ಮೆಂಟ್ ಮಾಡಿರೋದು. ಆಮೇಲೆ ಮತ್ತು ಈ ಸರಿ ತುಂಬ ಯೂಟ್ಯೂಬರ್ಸ್ಗೆ thanks ಹೇಳಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ವೋಟ್ ಮಾಡೋದು ಹೇಗೆ ಅಂದ್ಬಿಟ್ಟು ಗೊತ್ತಿರಲಿಲ್ಲ, ಗೊತ್ತೂ ಇಲ್ಲ ಅಷ್ಟಾಗಿ. ಹಾಗಾಗಿ ಯೂಟ್ಯೂಬರ್ಸು ಯಾವ ರೀತಿ ವೋಟ್ ಮಾಡೋದು ಅಂದ್ಬಿಟ್ಟು ತೋರಿಸಿದ್ದಾರೆ. ಯಾಕಂದರೆ ಹೋದ ಸೀಸನಲ್ಲಿ ನಾವು ಹನುಮಂತುಗೆ ವೋಟ್ ಮಾಡಬೇಕಂತ ಅಂದ್ಕೊಂಡ್ವಿ, ಬಟ್ ನನಗೆ ಅಷ್ಟಾಗಿ ವೋಟ್ ಯಾವ ರೀತಿ ಮಾಡೋದು ಅಂತ ಗೊತ್ತಿರಲಿಲ್ಲ. ಮತ್ತು ಈ ಸಲ ಯೂಟ್ಯೂಬರ್ಸ್ಗಳು ಯಾವ ರೀತಿ ನಮಗೆ ವೋಟ್ ಮಾಡ್ಬೋದು, ನಾವು ವೋಟ್ ಹಾಕ್ಬೋದು, ಯಾರು ಗೆಲ್ಲಬೇಕು ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ತುಂಬ thanks ಹೇಳ್ತೀವಿ. ಯಾಕಂದರೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ, ನಾವು ವೋಟ್ ಮಾಡಬೇಕು, ವೋಟ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರ್ತಾರೆ. ಯಾಕಂದರೆ ಒಂದು ಸಲ ನಾವು ಹಂಗೆ ಅಂದ್ಕೊಂಡಿದ್ದಿದ್ದು, ಬಟ್ ನಮಗೆ ಅದೇನು ಗೊತ್ತಿಲ್ಲದಿದ್ದರಿಂದ ನಮ್ಮ ಕೈಲಿ ವೋಟ್ ಮಾಡ್ಲಿಕ್ಕೆ ಆಗಿರಲಿಲ್ಲ. ಬಟ್ ಇವಾಗ ನಾವು ಡೈಲಿ ಕಂಪಲ್ಸರಿ ಏನು ಗಿಲ್ಲಿಗೆ ವೋಟ್ ಕಂಪಲ್ಸರಿ ಮಾಡ್ತಾಯಿದ್ದೀವಿ. ದಯವಿಟ್ಟು ಇನ್ನೂ ಯಾರ್ಯಾರು ನೋಡ್ತಿದ್ದೀರಾ ಈ ವಿಡಿಯೋಸ್ನ ಮತ್ತು ಗಿಲ್ಲಿ ಆಟನ ನೋಡ್ತಿದ್ದೀರಾ, ದಯವಿಟ್ಟು ವೋಟ್ ಮಾಡಿ. ವೋಟ್ ಮಾಡೋದೇನು ತುಂಬ ಈಸಿನೇ ಆಗಿದೆ ಇವಾಗ. ಹಾಟ್ಸ್ಟಾರಲ್ಲಿ ಹೋಗಿ ಓಪನ್ ಮಾಡಿಕೊಂಡು ಲೈವಲ್ಲಿ ಹೋದರೆ ವೋಟ್ ಅಂತ ಅಲ್ಲೇ ಕೊಟ್ಟಿರುತ್ತೆ. ಅದರಲ್ಲಿ ನಾವು ಓಪನ್ ಮಾಡಿಕೊಂಡು ವೋಟ್ ಮಾಡ್ಬೋದು. 99ವರೆಗೂ ಓಪನ್ ವೋಟ್ ಹಾಕಿದ್ರೆ ನಮ್ಮದು ಡೈಲಿ ವೋಟಿಂಗ್ ನಡೀತಾ ಇರುತ್ತೆ, ಮಾಡ್ಬೋದು. ದಯವಿಟ್ಟು ಎಲ್ಲರೂ ವೋಟ್ ಮಾಡಿ.
ಆ್ಯಂಡ್ ನಾನು ಹೇಳೋದು ಏನಪ್ಪ ಅಂದರೆ, ಈ ಸಲ ಕಂಪಲ್ಸರಿ ಗಿಲ್ಲಿ ಗೆಲ್ಲಬೇಕು. ಹೇಳ್ತಾರೆ ಅವರು ಮಿಡ್ಲ್ ಕ್ಲಾಸ್ ಹುಡುಗ ಅಥವಾ ಬಡವರು ಅಂತಲ್ಲ, ಗೆಲ್ಲಬೇಕು, ಎಲ್ಲ ಸೀಸನಲ್ಲೂ ಬಡವರೇ ಗೆಲ್ಲಬೇಕು ಆ ಥರ ಏನಿರಲ್ಲ. ನಾವು ನೋಡ್ತಕ್ಕಂಥ ಗೇಮ್ ಆಗಲಿ ಅಥವಾ ಏನೇ ಒಂದು ಯಾವುದೇ ಒಂದು ವೀಡಿಯೋ ಆಗಲಿ ಏನೇ ಆಗಿರ್ಬೋದು, ಅದು ಅದರಿಂದ ನಮಗೇನು ಸಿಕ್ಕಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಗಿಲ್ಲಿ ನೋಡಿದಾಗೆಲ್ಲ ನಾವು ತುಂಬ ನಕ್ಕಿದ್ದೀವಿ, ತುಂಬಾ ನಕ್ಕಿದ್ದೀವಿ. ಎಷ್ಟೇ ಮೈಂಡಲ್ಲಿ ಟೆನ್ಷನ್ ಇತ್ತು ಅಂದರೆ ರಿಲೀಫ್ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಗಿಲ್ಲಿ ಕಂಪಲ್ಸರಿ ಗೆಲ್ಲೇಬೇಕು. ಅಕಸ್ಮಾತ್ ಬೇರೆಯವರೆಲ್ಲ ಹೇಳ್ತಾರೆ ಇದು ಫೇಕು ಫೇಕ್ ಅಂತ, ಗಿಲ್ಲಿ ಗೆಲ್ಲಿಲ್ಲ ಈ ಸಲ ಆಟ, ಗಿಲ್ಲಿ ಗೆದ್ದಿಲ್ಲ ಅಂದರೆ ಮಾತ್ರ ಕಂಪಲ್ಸರಿ ಬಿಗ್ ಬಾಸ್ ಫೇಕ್ ಆಗುತ್ತೆ. Bigg Boss compulsory fake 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 ಆಗುತ್ತೆ ಅದು ಗಿಲ್ಲಿ ಗೆಲ್ಲಿಲ್ಲ ಅಂದರೆ ಮಾತ್ರ. ಯಾಕಂದರೆ ಯಾವ ಸಲನೂ ನೋಡಿಲ್ಲ ಇಷ್ಟು ಕ್ರೇಜ್ ಅಂತೂ, ಗಿಲ್ಲಿ ಬಗ್ಗೆ ಇರೋಂಥ ಕ್ರೇಜು ಯಾವ ಇದುವರೆಗೂ ಯಾವ ಹೀರೋ ಬಗ್ಗೆನೂ ಹೇಳ್ಬೇಡಿ ನೀವು. ಹೀರೋ ಬಗ್ಗೆ ಮೇಯ್ನ್ ಮೇಯ್ನ್ ಅವ್ರವ್ರ ಅಭಿಮಾನಿಗಳು ಮಾತ್ರ ಇಟ್ಕೊಂಡಿರ್ತಾರೆ. ಇಲ್ಲಿ ಗಿಲ್ಲಿಗೆ ಒಬ್ಬರು ಅಭಿಮಾನಿ ಇಲ್ಲ, ಇವರು ಅವರ ಅಭಿಮಾನಿ ಆ ಥರ ಇಲ್ಲ. ಪ್ರತಿಯೊಂದು ಮನೇಲೂ ಅಭಿಮಾನಿಗಳು ಕಂಪಲ್ಸರಿ ಇದ್ದಾರೆ. ಚಿಕ್ಕ ಪಾಪುವಿಂದ ಹಿಡಿದು ವಯಸ್ಸಾದ ಅಜ್ಜಿವರೆಗೂ, ವಯಸ್ಸಾಗಿರೋ ಅಜ್ಜಿವರೆಗೂ ಗಿಲ್ಲಿಗೆ ತುಂಬ ಜನ ಫಾಲೋವರ್ಸ್ ಇದ್ದಾರೆ, ಗಿಲ್ಲಿನ ಇಷ್ಟಪಡೋರು ಇದ್ದಾರೆ. ದಯವಿಟ್ಟು ಈ ಸಲ ಕಂಪಲ್ಸರಿ ಎಲ್ಲರೂ ವೋಟ್ ಮಾಡಿ ಅಂತ ಹೇಳ್ತಾ ನಾನಿವತ್ತು ಈ ವಿಡಿಯೋ ಮಾಡೋದಕ್ಕೆ ಕಾರಣನೇ ಗಿಲ್ಲಿ. ಆಮ್ಯಾಕೆ ಇನ್ನೂ ಒಂದು ಹೇಳ್ಬೇಕಂದ್ರೆ, ತುಂಬ ಜನ ಯೂಟ್ಯೂಬರ್ಸ್ಗೆ ಹೊಸ್ದಾಗಿ ವಿಡಿಯೋ ಮಾಡಿರ್ತಕ್ಕಂಥವ್ರಿಗೆ ತುಂಬ ಜನ ತುಂಬಾ ಹೆಲ್ಪ್ ಆಗಿದ್ದಾರೆ ಗಿಲ್ಲಿ ಬಗ್ಗೆ ಮಾತಾಡಿರೋದು. ಬಟ್ ನಾವು ಅದಕ್ಕೆ ಅಂತಲೇ ಮಾತಾಡ್ತಾ ಇದ್ದೀನಿ ಅಂತಲ್ಲ, ನನಗೆ ಇಷ್ಟ ಆಗಿದ್ದು ಗಿಲ್ಲಿ ಬಗ್ಗೆ ನಾನು ಮಾಡ್ತಿರೋದು ಎಂಡಲ್ಲಿ ಈ ವಿಡಿಯೋನ ಮಾಡ್ತಿರ್ತಕ್ಕಂಥದ್ದು. ಗಿಲ್ಲಿ ಬಗ್ಗೆ ಏನು ಒಂದೊಂದು ಕೌಂಟ್ರ್ ಕೊಡ್ತಾರಲ್ಲ, ಆ ಕೌಂಟ್ರಲ್ಲಿ ಎಷ್ಟು ಜನ ಫಾಲೋವರ್ಸ್ ಕೂಡ ಆಗಿದ್ದಾರೆ, ಎಷ್ಟೋ ಫೇಸ್ಗಳನ್ನ ನಾವು ನೋಡಿರಲ್ಲ ಅಂಥ ಫೇಸ್ಗಳು ಕೂಡ ಯೂಟ್ಯೂಬಲ್ಲಿ ಬೆಳೀತಾ ಹೋಗಿದ್ದಾರೆ ಈ ಸಲ. ಗಿಲ್ಲಿ ಸ್ಟಾರ್ಟಿಂಗ್ ಗೇಮಿಂದನೂ ಹಿಡಿದು ಯಾರ್ಯಾರು ಅವ್ರ ಕಡೆ ಮಾತಾಡ್ಕೊಂಡು ಮಾಡ್ಕೊಂಬಂದಿದ್ದಾರಲ್ಲ ವೀಡಿಯೋಸ್ನ, ಅವರು ಎಷ್ಟೋ ಯಾಕಂದರೆ ಅವ್ರ ಮನಸ್ಫೂರ್ತಿಯಾಗಿ ಹೇಳೋರಿದ್ರೆ ಹೇಳ್ಕೊಬೋದು. ಬಟ್ ನಾವು ನೋಡೋರಿಗೆ ಇಲ್ಲ, ಇವರು ಇವ್ರ ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಿಂದ ವೀಡಿಯೋ ಮಾಡ್ತಿದ್ದಾರೆ ಅಂತಲ್ಲ, ಬಟ್ ಅವ್ರು ಕೊಡೋಂಥ ಕೌಂಟ್ರ್ ಇರುತ್ತಲ್ಲ, ಅದರಿಂದ ನಿಜ ಯೂಟ್ಯೂಬರ್ಸ್ಗಳು ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ಬೋದು. ದಯವಿಟ್ಟು ವಾಚ್ ಮಾಡಿ, ಗಿಲ್ಲಿಗೆ ಓಟ್ ಹಾಕಿ. ಎಷ್ಟು ಸಲ ಕೇಳೋದನ್ನ ಗೊತ್ತಿಲ್ಲ, ನಾನು ಕೇಳ್ತಾನೆ ಇದ್ದೀನಿ ಗಿಲ್ಲಿಗೆ ಓಟ್ ಹಾಕಿ ಓಟ್ ಹಾಕಿ ಅಂತ. ದಯವಿಟ್ಟು ಗಿಲ್ಲಿಗೆ ಓಟ್ ಮಾಡಿ. ಈ ಸಲ ಬಿಗ್ ಬಾಸ್ ವಿನ್ನರ್ ಬಂದು ಗಿಲ್ಲಿನೇ ಆಗಬೇಕು. ಯಾಕಂದರೆ ಗಿಲ್ಲಿ ಬಿಟ್ಟು ನಾವು ಯಾರೇ ವಿನ್ ಆದರೂ ಹೇಳ್ತಾ ಇದ್ರು ಸಲ ಸಲ ಬಿಗ್ ಬಾಸ್ ಫೇಕ್ ಫೇಕ್ ಅಂತ ಇದನ್ನು ನಾನು ತುಂಬ ಸಲ ಹೇಳ್ದೆ ಅನಿಸುತ್ತೆ, ಅದು ಫೇಕೇ ಆಗಿಬಿಡುತ್ತೆ. ಅದಕ್ಕೆ ಓಟ್ನ ನೋಡಿದ್ರೆ, ನಾವು ಆಲ್ಮೋಸ್ಟ್ ವೀಡಿಯೋಸ್ನ ನೋಡಿದ್ರೆ, ಡೈಲಿ ಟ್ರೈಲರು ಇಷ್ಟಕ್ಕೂ ನಮ್ಗೆ ಗೊತ್ತಿಲ್ಲ. ಬೇರೆ ಔಟ್ಸೈಡು ತಮಿಳ್ನಾಡು, ಬೇರೆ ಕಡೆ ಆ ರೀತಿ ಎಲ್ಲ ತೊಗೊಂಡ್ರು ಫಾಲೋವರ್ಸ್ ಆಗಿದ್ದಾರೆ. ಎಂತೆಂಥ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಕೂಡ ಡೈಲಿ ಗಿಲ್ಲಿನ ನೋಡಲಿಕ್ಕೆ ಕೂತಿದ್ದಾರೆ. ಅದ್ರಾಗೆ ಹೇಳಬೇಕಂದ್ರೆ ಶಿವಣ್ಣ ಕೂಡ ಬಿಗ್ ಫಾಲೋ ಫಾರ್ ಗಿಲ್ಲಿ. ಗಿಲ್ಲಿನ ಅಷ್ಟು ವಾಚ್ ಮಾಡ್ತಾರೆ. ಗಿಲ್ಲಿಗೆ ತುಂಬಾ ತುಂಬಾ ಅಭಿಮಾನಿ ಅವರು ಹೇಳ್ಬೇಕಂದ್ರೆ. ನೀವು ಯಾಕಂದರೆ ಅವ್ರದ್ದು ಒಂದು ಗೇಮ್ ಡ್ಯಾನ್ಸಿಂಗ್ ಶೋನಲ್ಲಿ ಅಷ್ಟು ಅವ್ರನ್ನ ಅಷ್ಟು ಹಚ್ಕೊಂಡಿದ್ರು ಶಿವಣ್ಣ. ಇಷ್ಟು ಹೇಳ್ತೀನಿ, ಇದಕ್ಕೆ ಹೇಳ್ಬೇಕಂದ್ರೆ ನನಗೇನು ಗೊತ್ತಾಗ್ತಾಯಿಲ್ಲ. ನಾನು ಅಷ್ಟಕ್ಕೂ ಹೇಳ್ಬೇಕಾದ್ರೆ ಇದು ಫಸ್ಟ್ ಟೈಮ್ ಫೇಸಲ್ಲಿ ನಾನು ಈ ರೀತಿ ಇಷ್ಟು ಮಾತಾಡಿ ವಿಡಿಯೋ ಮಾಡಿರ್ತಕ್ಕಂಥದ್ದು. ಯಾರ್ಯಾರಿಗಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಬೇಜಾರಾದರೆ ಬ್ಯಾಡ್ ಕಮೆಂಟ್ ಅಂತೂ ಹಾಕ್ಬೇಡ್ರಿ. ಒಂದು ಲೈಕ್, ಒಂದು ಶೇರ್ ನಮ್ಮ ಗಿಲ್ಲಿ ಗೆಲ್ಲೋದಕ್ಕೋಸ್ಕರ ನಾನು ಕೇಳ್ತಾ ಇರ್ತಕ್ಕಂಥದ್ದು ನಮ್ಮ ಗಿಲ್ಲಿ ಗೆಲ್ಲಿ ಅಂತ ಈ ಒಂದು ವಿಡಿಯೋ ಮಾಡಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my video.